ಗುಜರಾತ್ ರಾಜ್ಯ ರಾಜಕೀಯದಲ್ಲಿ ಅಚ್ಚರಿಯ ಬೆಳವಣಿಗೆ ಒಂದು ನಡೆದಿದೆ. ಮುಖ್ಯಮಂತ್ರಿ ಭೂಪೇಂದರ್ ಪಟೇಲ್ ಅವರನ್ನ ಹೊರತುಪಡಿಸಿ ಉಳಿದ ಎಲ್ಲ ಸಚಿವರು ತಮ್ಮ ಹುದ್ದೆಗಳಿಗೆ ರಾಜೀನಾಮೆಯನ್ನು ನೀಡಿದ್ದಾರೆ. ಅದರಂತೆಯೇ ಬಿಜೆಪಿಯ ಈ ನಿರ್ಧಾರವು ಕೇವಲ ಆಡಳಿತ ಬದಲಾವಣೆ ಅಲ್ಲ, ಮುಂಬರುವ ಚುನಾವಣೆಯ ಸನ್ನಿವೇಶದಲ್ಲಿನ ರಾಜಕೀಯ ಸಮೀಕರಣವನ್ನೇ ಮರುರಚಿಸಲು ಮುಂದಾಗುತ್ತಿದೆ ಅಂತ ಹೇಳಲಾಗ್ತಾ ಇದೆ. ಮೂಲಗಳ ಪ್ರಕಾರ ಹೊಸ ಸಚಿವ ಸಂಪುಟದಲ್ಲಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭವು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಗಾಂಧಿನಗರದ ಮಹಾತ್ಮ ಮಂದಿರದಲ್ಲಿ ನಡೆಯಲಿದ್ದು, ರಾಜ್ಯಪಾಲ ಆಚಾರ್ ದೇವವ್ರತ್ ಅವರು ಹೊಸ ಸಚಿವರಿಗೆ ಪ್ರಮಾಣ ವಚನವನ್ನು ಬೋಧಿಸಲಿದ್ದಾರೆ. ಆ ಕಾರಣದಿಂದ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಇಂದು ರಾತ್ರಿ ರಾಜ್ಯಪಾಲರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಲಿದ್ದಾರೆ. ಬಿಜೆಪಿ ಮೂಲಗಳ ಪ್ರಕಾರ ಪ್ರಸ್ತುತ ಇರುವಂತಹ ಹದಿನೇಳು ಸದಸ್ಯರ ಸಂಪುಟದಲ್ಲಿ ಅರ್ಧದಷ್ಟು ಸಚಿವರನ್ನ ಬದಲಾಯಿಸಬಹುದು ಎನ್ನಲಾಗಿದ್ದು, ಇದರೊಂದಿಗೆ ಸರಿಸುಮಾರು ಹತ್ತು ಹೊಸ ಮುಖಗಳನ್ನು ಸಂಪುಟದಲ್ಲಿ ಸೇರಿಸುವ ಸಾಧ್ಯತೆ ಇದೆ. ಅದರೊಂದಿಗೆ ಹೊಸ ಸಂಪುಟದಲ್ಲಿ ಯುವ ಮುಖಗಳು ಮತ್ತು ವಿಭಿನ್ನ ಸಾಮಾಜಿಕ ಸಮುದಾಯಗಳಿಂದ ಪ್ರತಿನಿಧಿಸ ಪ್ರತಿನಿಧಿಗಳನ್ನು ಸೇರಿಸುವ ಉದ್ದೇಶ ಪಕ್ಷದೊಳಗೆ ಸ್ಪಷ್ಟವಾಗಿದೆ. ಈ ಬದಲಾವಣೆ ಹಿಂದೆ ದೆಹಲಿಯ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ನಡೆದ ಉನ್ನತ ಮಟ್ಟದ ಸಭೆಯಲ್ಲಿ ಗೃಹ ಸಚಿವ ಅಮಿತ್ ಶಾ, ಮಾಜಿ ಬಿಜೆಪಿ ರಾಜ್ಯಾಧ್ಯಕ್ಷ ಸಿ ಆರ್ ಪಟೇಲ್ ಮತ್ತು ಮುಖ್ಯಮಂತ್ರಿಯವರ ರಣತಂತ್ರ ಇದೆ ಎನ್ನಲಾಗಿದೆ. ಅದರಂತೆ ಎರಡ್ ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆಯ ಕಾರ್ಯತಂತ್ರದ ಕುರಿತು ಸಭೆಯಲ್ಲಿ ನಿರ್ಧಾರವಾದಂತೆ ರಾಜ್ಯ ಸರ್ಕಾರದ ಎಲ್ಲಾ ಸಚಿವರು ರಾಜೀನಾಮೆ ನೀಡಿದ್ದಾರೆ. ಇದರ ಮಧ್ಯೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಹಾಗೂ ಕೇಂದ್ರ ಸಚಿವ ಜೆ ಪಿ ನಡ್ಡಾ ಅವರು ಗುರುವಾರ ಸಂಜೆ ಅಹಮದಾಬಾದ್ ತಲುಪಿ ಈ ಬದಲಾವಣೆಗಳ ಅಂತಿಮ ರೂಪುರೇಷೆಗಳನ್ನ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ರಾಜಕೀಯ ವಿಶ್ಲೇಷಕರ ಪ್ರಕಾರ ಈ ಪುನರ್ರಚನೆಯ ಪ್ರಮುಖ ಉದ್ದೇಶ ಪಕ್ಷದೊಳಗಿನ ಯುವ ನಾಯಕರಿಗೆ ಹೆಚ್ಚಿನ ಜವಾಬ್ದಾರಿ ನೀಡುವುದು ಮತ್ತು ರಾಜ್ಯದಲ್ಲಿ ಸಂಘಟನೆಯನ್ನು ಹೊಸ ಶಕ್ತಿಯಿಂದ ಮುಂದಾಳತ್ವ ನೀಡುವುದು ಆಗಿದೆ. ಹೊಸ ಸಂಪುಟದಲ್ಲಿ ಪಾಟೀದಾರ್, ಒಬಿಸಿ ಮತ್ತು ನಗರ ಪ್ರದೇಶದ ಗಣ್ಯರಿಗೆ ಸಮನ್ವಯ ನೀಡುವ ಪ್ರಯತ್ನ ಕೂಡ ನಡೆಯುತ್ತಿದೆ. ಬಿಜೆಪಿ ಈ ಬದಲಾವಣೆಯನ್ನ ಮಿಷನ್ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ತಯಾರಿ ಅಂತ ಪರಿಗಣಿಸುತ್ತಿದೆ. ಆದರೆ ಆಮ್ ಆದ್ಮಿ ಪಕ್ಷವು ಇತ್ತೀಚಿನ ವರ್ಷಗಳಲ್ಲಿ ಪಾಟೀದಾರ್ ಸಮುದಾಯದಲ್ಲಿ ತನ್ನ ಪಾದಾರ್ಪಣೆ ಮಾಡಿದ ನಂತರ ಬಿಜೆಪಿ ಈ ಸಮುದಾಯವನ್ನ ತನ್ನ ಹಿಡಿತ ಬಲಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಹೊಸ ಸಂಪುಟವು ಇದೇ ದೃಷ್ಟಿಯಿಂದ ರೂಪುಗೊಳ್ಳಲಿದೆ ಅಂತ ರಾಜಕೀಯ ತಜ್ಞರು ಅಂದಾಜಿಸಿದ್ದಾರೆ. ಮುಂದುವರೆದು ಬಿಜೆಪಿ ಮುಂದುವರೆದು ಗುಜರಾತ್ ಬಿಜೆಪಿ ಕಳೆದ ಕೆಲವು ವರ್ಷಗಳಲ್ಲಿ ಹಲವು ತಂತ್ರದಾತ್ಮಕ ಬದಲಾವಣೆಗಳನ್ನು ಕಂಡಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿಜಯ್ ರೂಪಾಣಿ ಅವರ ಸ್ಥಾನಕ್ಕೆ ಭೂಪೇಂದ್ರ ಪಟೇಲ್ ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಿಸಲಾಯಿತು. ಎರಡ್ ಸಾವಿರದ ಇಪ್ಪತ್ತೆರಡರ ಚುನಾವಣೆಯಲ್ಲಿ ಬಿಜೆಪಿ ಬೃಹತ್ ಗೆಲುವು ಸಾಧಿಸಿದ ನಂತರ ಕೂಡ ಪಕ್ಷವು ನಿರಂತರ ಪುನರ್ರಚನೆ ಮೂಲಕ ತನ್ನ ಸಂಘಟನಾತ್ಮಕ ಶಕ್ತಿ ಉಳಿಸಿಕೊಂಡಿದೆ. ಹಾಗಾಗಿ ಪ್ರಸ್ತುತ ಬದಲಾವಣೆಯು ಪಕ್ಷದ ಶಕ್ತಿಯನ್ನು ಪುನರ್ಜೀವನಗೊಳಿಸಲು ಮತ್ತು ರಾಜ್ಯದ ಆಡಳಿತ ಹೊಸ ಚೈತನ್ಯ ತುಂಬಲು ಕೈಗೊಳ್ಳಲಾಗಿದೆ. ಭೂಪೇಂದ್ರ ಪಟೇಲ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಈಗ ಅವರ ಮುಂದಿನ ಗುರಿ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಮಾದರಿಯನ್ನು ಮುಂದುವರಿಸಿ ರಾಜ್ಯದ ಸಾಮಾಜಿಕ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ವೇಗಗೊಳಿಸುವುದು ಆಗಿದೆ. ನೋಡಿ, ನಮ್ಮ ರಾಜ್ಯದಲ್ಲಿಯೂ ಕೂಡ ನವೆಂಬರ್ ಕ್ರಾಂತಿ ಆಗುತ್ತೆ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಕೆಲವೊಂದು ಊಹಾಪೋಹಗಳು ಇದ್ವು. ಆಗುತ್ತೋ ಬಿಡುತ್ತೋ ಅದು ಅವರವರ ಪಕ್ಷದ ಅವರ ಹೈಕಮಾಂಡ್ಗೆ, ಅವರ ಘನಮಾನ್ಯ ಹೈಕಮಾಂಡ್ನ ನಾಯಕರಿಗೆ ಬಿಟ್ಟಿತ್ತು. ನಾವು ಅದರ ಬಗ್ಗೆ ಚರ್ಚೆ ಮಾಡಲ್ಲ, ಯಾಕಂದರೆ ಅದರಿಂದ ಜನರಿಗೆ ಯಾವುದೇ ಲಾಭ ಇಲ್ಲ. ಯಾಕಂದರೆ ಈಗ ರಾಜಕೀಯ ವಿಷಯಗಳನ್ನು ಕೆಲವೊಂದಿಷ್ಟು ಮಾಧ್ಯಮಗಳು ಬರೀ ರಾಜಕೀಯ ವಿಷಯಗಳನ್ನು ರಾಜಕೀಯ ವಿಷಯಗಳನ್ನು ಕೆಲವೊಂದಿಷ್ಟು ಜನರು ನಮಗೂ ಹೇಳ್ತಾರೆ, ಸರ್ ರಾಜಕೀಯದ ಬಗ್ಗೆ ಹೇಳಿ, ರಾಜಕೀಯ ನೋಡಿ ಜನರಿಗೆ ಸಹಾಯವಾಗುವಂಥ ರಾಜಕೀಯ ವಿಷಯಗಳಿದ್ರೆ ನಾವು ಜನರ ಮುಂದಿಡ್ತೀವಿ. ಈ ಬರೀ ವೇಸ್ಟ್ ಕೆಲವೊಂದಿಷ್ಟು ವಿಷಯಗಳು ಜನರ ಮುಂದಿಡುವುದೇ ವೇಸ್ಟ್. ಯಾಕಂದರೆ ಅವರಿಗೆ ನಾಲ್ಕು ಕರ್ನಾಟಕದ ನಾಲ್ಕು ಜನ ಗುರುತು ಹಿಡೀಲಿ ಅಂತ ತಲೆಯ ಬುರುಡೆ ಇಲ್ಲದಂಥ ಹೇಳಿಕೆಗಳನ್ನು ಕೊಡೋದು, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನು ಕೊಡೋದು, ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು, ಬರೀ ಅವರು ಚಾಳಿ ಮಾಡ್ಕೊಂಡಿದ್ದಾರೆ. ಇದರಿಂದ ಮಾಧ್ಯಮದಲ್ಲಿ ನಮ್ಮ ಹೆಸರು ಬರುತ್ತೆ, ಮಾಧ್ಯಮದವರು ಚೀರಿ ಕಿರುಚಾಡಿ ಕಿರುಚಾಡಿ ನಮ್ಮ ಹೆಸರನ್ನು ಹೇಳ್ತಾರೆ, ಆವಾಗ ನಾವು ಹೀರೋಗಳ. ಇಂಥವರನ್ನ ನಾವು ಸಮಾಜಕ್ಕೆ ಪರಿಚಯಿಸಿದ್ರೆ ನಮ್ಮಷ್ಟು ನಮ್ಮ ನಮ್ಮಂಥ ದೊಡ್ಡ ತಪ್ಪುಗಾರರು ಯಾರಿಲ್ಲ. ಯಾಕಂದರೆ ಜನತೆಗೆ ಒಳಿತು ಮಾಡುವವರನ್ನ ನಾವು ಜನತೆಗೆ ಪರಿಚಯಿಸಬೇಕು ಹೊರತು ಇಂತಹ ಕಾಂಟ್ರವರ್ಸಿ ಹೇಳಿಕೆ ನೀಡುವವರನ್ನ ಜನತೆಗೆ ಪರಿಚಯಿಸಬಾರ್ದು. ಇಂಥವ್ರನ್ನ ಅಲ್ಲೇ ಬಡಿಬೇಕು. ಯಾಕಂದ್ರೆ ಇವರಿಂದ ಉದ್ಧಾರ ಮಾಡೋಕ್ಕಂತೂ ಏನೂ ಆಗಲ್ಲ. ಇವರು ರಾಜ್ಯದ ಉದ್ಧಾರಕ್ಕಾಗಿ ಬಂದವರಲ್ಲ, ತಮ್ಮ ಕ್ಷೇತ್ರದ ಉದ್ಧಾರಕ್ಕಾಗಿ ಬಂದವರಲ್ಲ, ಬರೀ ಕಾಂಟ್ರವರ್ಸಿ ಹೇಳಿಕೆ ಕೊಡೋರು. ಈಗ ನರೇಂದ್ರ ಮೋದಿ ಮೂಲತಃ ಗುಜರಾತ್ನವರು. ಈಗ ಗುಜರಾತ್ನಲ್ಲಿ ಈ ಬದಲಾವಣೆ ಯಾಕೆ ನಡೀತಾ ಇದೆ ಅಂದ್ರೆ, ಮುಂಬರುವಂಥ ಎರಡ್ ಸಾವಿರದ ಇಪ್ಪತ್ತೇಳರ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಎಲ್ಲಾ ವರ್ಗದವ್ರನ್ನ ತನ್ನ ಹತೋಟಿಗೆ ತಗೋಬೇಕು. ಒಂದು ವೇಳೆ ಬಿಜೆಪಿ ಏನಾದರೂ ಗುಜರಾತ್ನಲ್ಲಿ ಸೋತು ಹೋದ್ರೆ ಅದು ನರೇಂದ್ರ ಮೋದಿಯ ಇಮೇಜ್ ಮೇಲೆ ಡ್ಯಾಮೇಜ್ ಆಗುತ್ತೆ, ಅಮಿತ್ ಶಾ ಇಮೇಜ್ ಮೇಲೆ ಡ್ಯಾಮೇಜ್ ಆಗುತ್ತೆ ಸೋತ್ರೆ. ಅದಕ್ಕಾಗಿ ಅವ್ರು ಸತತವಾಗಿ ಗೆಲ್ಲುತ್ತಾ ಬಂದರೂ ಕೂಡ ಮುಂದೆಯೂ ಕೂಡ ಗೆಲ್ಲಬೇಕಾದಂಥ ಅನಿವಾರ್ಯತೆ ಇದೆ. ಇಲ್ಲಾಂದ್ರೆ ವಿರೋಧ ಪಕ್ಷದವ್ರು ಏನ್ ಹೇಳ್ತಾರೆ, ನರೇಂದ್ರ ಮೋದಿ ತಮ್ಮ ರಾಜ್ಯದಲ್ಲಿ ಗೆಲ್ಲಕ್ಕಾಗಿಲ್ಲ, ಮುಂದಿನ ಚುನಾವಣೆಯಲ್ಲಿ ಇವ್ರು ದೇಶ ಏನ್ರಿ ಗೆಲ್ತಾರೆ ಅನ್ನೋ ಆರೋಪ ಅವ್ರ ಮೇಲೆ ಬರುತ್ತೆ. ಅದಕ್ಕಾಗಿ ಅಲ್ಲಿ ಬದಲಾವಣೆಗಳು ಪ್ರತಿ ಎರಡು ಮೂರು ವರ್ಷಗಳಿಗೂ ಮಾಡ್ತಾನೆ ಇರ್ತಾರೆ. ಅದು ಅಲ್ಲಿ ಅನಿವಾರ್ಯತೆ ಕೂಡ ಇದೆ. ಯಾಕಂದ್ರೆ ಆ ರಾಜ್ಯವನ್ನ ಏನು ಮೋದಿ ಮತ್ತೆ ಅಮಿತ್ ಶಾ ಅವರು ಆ ರಾಜ್ಯದಿಂದಲೇ ಬರುವವರಾಗಿರೋದ್ರಿಂದ ಅಲ್ಲಿ ಸರ್ಕಾರವನ್ನು ಉಳಿಸ್ಕೊಳ್ಳಲೇಬೇಕು. ಅದಕ್ಕಾಗಿ ಈ ರೀತಿಯ ಬದಲಾವಣೆಗಳು ಅಲ್ಲಿ ಮಾಡಲೇಬೇಕಾಗುತ್ತೆ. ಅದು ಅವರವರ ಪಕ್ಷಕ್ಕೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು. ಯಾರಿಗೂ ಸಚಿವ ಸ್ಥಾನ ಕೊಡ್ತಾರಂತ ಕೊಡಲಿ, ಆದರೆ ಯಾರಿಗಾದರೂ ಕೊಡಿ, ಭ್ರಷ್ಟಾಚಾರ ಭ್ರಷ್ಟಾಚಾರ ರಹಿತರಿಗೆ ಕೊಡಿ, ಒಳ್ಳೆಯವ್ರಿಗೆ ಕೊಡಿ, ಒಳ್ಳೇದಾಗಲಿ, ಗುಜರಾತ್ ಕೂಡ ಅಭಿವೃದ್ಧಿ ಆಗಲಿ. ಹಾಗಂತ ದಕ್ಷಿಣ ಭಾರತದ ಬಗ್ಗೆ ನಿಷ್ಕಾಳಜಿಯನ್ನು ತೋರಿಸಬೇಡಿ, ಈ ಭಾಗಕ್ಕೂ ಕೂಡ ಸರಿಯಾದ ಅನುದಾನವನ್ನು ಕೊಡಿ. ಇವತ್ತಿಗೆ ಈ ಒಂದು ಸುದ್ದಿಯೊಂದಿಗೆ ಪ್ರೈಮ್ ಟೈಮನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿ ಆಗ್ತೇನೆ.